ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫರಿಬದ್.
ಸರ್, ಏನು ಘಟನೆ ಆಗಿದೆ?
ಈಗ 9ನೇ ತಾರೀಕಿಗೆ ಏನು ಒಂದು ಶ್ರೀಪತಿ ನಗರ ರಾಮದುರ್ಗಕ್ಕೆ ಸಮೀಪ ಬರುತ್ತೆ. ಈ ರಾಮದುರ್ಗದ ಪುರಸಭೆ ಹದ್ದಿಯಲ್ಲಿ ಬರ್ತಾ ಇದೆ. ಮೊದಲು ಯಾಕಂದರೆ ತುರ್ನೂರು ಹದ್ದಿಯೊಳಗೆ ಬರ್ತಾ ಇತ್ತು, ಅದು ಡಿಸ್ ಫಾರೆಸ್ಟ್ ಆಗಿದೆ. ಅದರಂತೆ ಏನ ಒಂದು 40-45 ವರ್ಷಗಳ ಹಿಂದಿನಿಂದ ಆ ಏನು ನಮ್ಮ ಗೋಸಾವಿ ಸಮಾಜದ ಮಂದಿ ಏನಿದಾರ ಆ ಮೀನುಗಾರಿಕೆ ಉದ್ಯೋಗ ಮಾಡಿಕೊಂಡು, ಅದೇ ರೀತಿ ಪ್ಲಾಸ್ಟಿಕ್ ಮೋಡ್ಕ ಆರಿಸುವಂಥ ಉದ್ಯೋಗ ಇದ್ದುಕೊಂಡು ಅದು ನಮ್ಮ ದಲಿತರ ಏನೋ ಒಂದು ಕಾಲನಿ ಆಗಿದೆ. ಯಾಕಂದರೆ ಅಲ್ಲಿ ನಮ್ಮ ಹಿಂದುಳಿದ ಸಮಾಜ, ಅಲ್ಪಸಂಖ್ಯಾತರರು ಎಲ್ಲರೂ ಇರುವಂಥ ಒಂದು ಸ್ಥಳ. ಆ ಸ್ಥಳದಲ್ಲಿ ಕೂಡ ಇವು ಏನು ನಮ್ಮ ಸಮಾಜದ ಏನು ಗೋಸಾವಿ ಸಮಾಜದವ್ರು ಇದ್ದಾರೆ, ಅಲ್ಲಿ ಲಕ್ಷ್ಮೀ ದೇವಸ್ಥಾನ, ಒಂದಿಷ್ಟು ದೇವಸ್ಥಾನಗಳಿದಾವೆ, ಅಂಬಾಭವಾನಿ, ಹೀಗೆ ಒಂದು ನಮ್ಮ ಪಾರಂಪರಿಕವಾಗಿ ಒಂದು ಧ್ವಜವನ್ನು ಇಟ್ಟು ಒಂದು ಗುಡಿಯ ಟೈಪ್ ಒಂದು ಕಟ್ಟಿಯನ್ನು ಕಟ್ಟಿ ಅದಕ್ಕೆ ಒಂದು ಎರಡು ತಗಡುಗಳನ್ನು ಹಾಕಿ ವ್ಯವಸ್ಥಿತವಾಗಿ ಒಂದು ಪೂಜೆ ಕಾರ್ಯಗಳನ್ನು ಮಾಡಿಕೊಂಡು ಸಾಂಪ್ರದಾಯಿಕವಾಗಿ ಬರ್ತಾ ಇದ್ದೀವಿ. ಅದೇ ರೀತಿ ಇತ್ತೀಚೆಗೆ ಏನಾಯಿತು, ಇವು ಏನೋ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಏನೋ ಒಂದು GPS survey ಅಂತೇಳಿ ಮೇಲಿಂದ ಸರ್ವೆಯನ್ನು ಮಾಡ್ತಾ ಇದ್ದಾರೆ. ಅದು ಮಾಡಲಿ, ನಮಗೂ ಹರ್ಷದಾಯಕ. ಯಾಕಂದರೆ ಕಳ್ಳ ಕಾಕರ ಭೂಮಿಯ ಏನ ರಾಜಕೀಯ ಮುಖಂಡರು ಅಥವಾ ಸಮಾಜಘಾತಕರು ಏನೋ ಒಂದು ತುಡುಗು ಮಾಡ್ತಾ ಇದ್ದಾರೆ, ಅದರ ಪ್ರಕಾರ ಒಂದು ಸರ್ಕಾರ ನಡ್ಕೋತಾ ಇದೆ. ಅದು ಒಳ್ಳೆಯ ಒಂದು ಬೆಳವಣಿಗೆದಾಯಕ, ಒತ್ತೀನಿ ನಾನು ಅದಕ್ಕೆ. ಆದರೆ ನಾವು ಏನು ಒಂದು ದಲಿತರ ಇದ್ದೀವಿ, ಆ ದಲಿತರು ನಾವು ಇವತ್ತು ಏನೋ ಒಂದು ಸಮಾಜಕ್ಕಾಗಿ ಒಂದು ಉತ್ತಮವಾಗಿ ನಾವು ಒಂದು ಬೆಳಿಬೇಕಂತೇಳಿ ದೇವರ ಒಂದು ಆಶೀರ್ವಾದ ಪಡೀಲಿಕ್ಕೆ ಅಂಬಾಬಾಯಿ, ಲಕ್ಷ್ಮೀದೇವಿ, ಇಂಥ ದುರ್ಗಾದೇವಿ, ಇಂಥವೆಲ್ಲ ದೇವಸ್ಥಾನಗಳನ್ನು ಒಂದೇ ರೂಪದಲ್ಲಿ ನಾವು ಕಾಣಲಿಕ್ಕೆ ಇವತ್ತು ಸಿಗ್ಬೋದು ಅಂದರೆ ಐತಿಹಾಸಿಕ ಅಂದರೆ ಒಂದು ಶ್ರೀಪತಿ ನಗರ ಅಂತ ಅನ್ಬೋದು. ಯಾಕಂದರೆ ಯಾವುದೇ ದೇವರನ್ನು ಬೇರೆ ಬೇರೆಯಾಗಿ ಪ್ರವರ್ತನೆ ಮಾಡ್ತಾರೆ, ಆದರೆ ನಾವು ಅದನ್ನು ಮಾಡಿಲ್ಲ. ಯಾಕಂದರೆ ನಮಗೆ ಎಲ್ಲ ದೇವರು ಒಂದೇ ಅಂತ ತಿಳ್ಕೊಂಡು ಅಲ್ಲೇ ನಾವು ನಡ್ಕೋತಾ ಇದ್ದೀವಿ. ಅದೇ ರೀತಿ ಏನು ನಮ್ಮ ಜೊತೆ ಅಲ್ಪಸಂಖ್ಯಾತರು, ಏನೋ ಒಂದು ಹಿಂದುಳಿದ ಸಮಾಜ, ಎಲ್ಲ ಸಮಾಜ ನಮ್ಮ ಜೊತೆ ಇದ್ದುಕೊಂಡು ಒಂದು ನೇಕಾರರ ಸಮಾಜ ಇರ್ಬೋದು, ಆ ದೇವಸ್ಥಾನಕ್ಕೆ ನಡೆದುಕೊಂಡು ಬರ್ತಾ ಇರುವಂಥ ಐತಿಹಾಸಿಕವಾಗಿದೆ. ಆ ಐತಿಹಾಸಿಕ ಸ್ಥಳವನ್ನು ಏನೋ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಏನೋ ಒಂದು ಯಾರವರು ಮೇಡಮ ಭಾಗ್ಯಶ್ರೀ ಮುಸುಳಿ ಅಂತೇಳಿ ಒಂದು ಹೇಳದೆ ಕೇಳದೆ ಏನು ಒಂದು ನಮ್ಮ ದೇವಸ್ಥಾನವನ್ನು ಒಡೆಯುವ ಒಂದು ಕುತಂತ್ರ ಮಾಡಿಕೊಂಡು ಅದೇನು ರಾಜಕೀಯ ಪ್ರೇರಿತ ಆಗಿದೆಯೋ ಅಥವಾ ಯಾವ ಪ್ರೇರಿತ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಏನು ರಾಮದುರ್ಗ ತಾಲೂಕದಲ್ಲಿ ಎಲ್ಲಿ ಬೇಕಾದಲ್ಲಿ ಫಾರೆಸ್ಟ್ನಲ್ಲಿ ದೇವಸ್ಥಾನಗಳು ಹಾಗೂ ಏನು ಮನೆಗಳು ಕಟ್ಕೊಂಡಿದ್ದಾರೆ, ಅಂಥವರನ್ನ ಒಂದು ಟಾರ್ಗೆಟ್ ಮಾಡುವಂಥ ಕೆಲಸ ಅಲ್ಲಿ ಇವ್ರದ್ದು. ಏನು ಬಡವರು ಏನೋ ಒಂದು ಗುಡಿಸ್ಲು ಹಾಕೋತಾರೆ ಅವರನ್ನು, ಅಥವಾ ಏನೋ ಒಂದು ದಲಿತರಿದ್ದಾರೆ ಅವರನ್ನ ಏನು ಒಂದು ಟಾರ್ಗೆಟ್ ಮಾಡುವಂಥ ಕೆಲಸ ಇಲ್ಲಿ ನಡೀತಾ ಇದೆ. ಯಾಕಂದ್ರೆ ಇವರು ದೊಡ್ಡ ದೊಡ್ಡ ದೇವಸ್ಥಾನ ಕಟ್ಟಿದಂಥವ್ರಿಗೆ ಕೇಳೋದಿಲ್ಲ, ಸಣ್ಣ ಸಣ್ಣದು ಏನು ದೇವಸ್ಥಾನ ಬದುಕ್ತಾ ಇದ್ದಾರೆ ಅವರು ನಾವು ನಮ್ಮ ನಂಬಿಕೆಯನ್ನು ನಮ್ಮ ಹಾಳು ಮಾಡುವಂಥ ಪ್ರವೃತ್ತಿಯನ್ನು ಏನು ಭಾಗ್ಯಶ್ರೀ ಮುಗುಳಿ ಅವರು ಮಾಡ್ತಾ ಇದ್ದಾರಲ್ಲ, ಇದು ಹೀನವಾದ ಕೃತ್ಯ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಏನು ದೇವಸ್ಥಾನ ಹೊಡಿತಾರಲ್ಲ, ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಒಂದು ಅನುಮತಿ ಪಡೆಯದೆ ಏನೂ ಮಾಡದೆ ನಮ್ಮನ್ನು ಏನು ಒಂದು ನಮ್ಮ ದಲಿತ ಮಹಿಳೆಯನ್ನು ಜಗ್ಗಾಡುವುದು, ಆಮೇಲೆ ನಮ್ಮ ದಾರಾಸಿಂಗ್ ಅಂತೇಳಿ ಒಂದು ಮುಖಂಡಿದ್ದಾರೆ, ನಮ್ಮದೇ ಆದಂಥ ಮುಖಂಡ, ಯಾಕಂದರೆ ನಾವೊಂದು ಮೀನುಗಾರಿಕೆ ಸಮಾಜಕ್ಕೆ ಒಂದು ಮುಖಂಡ ಅಂತ ಹೇಳ್ಬೋದು. ಆ ಮುಖಂಡನನ್ನು ಏನು ನಿನ್ನ ಮೇಲೆ ಪ್ರಕರಣಗಳಿದಾವ, ನಿನ್ನ ಮೇಲೆ ಪ್ರಕರಣ ದಾಖಲು ಮಾಡ್ತೀವಿ, ವನ್ಯಜೀವಿ ಕಾಯ್ದೆ ಅಡಿಯಲ್ಲಿ ನಿನ್ನ ಬಂಧಿಸ್ಲಿಕ್ಕೆ ಹಚ್ತೀನಿ. ಯಾಕ್ರಿ ಮೇಡಮ್ ಅಂತಂದರೆ ಯಾವುದಾದ್ರೂ ಒಂದು ಚರ್ಮವನ್ನು, ಪ್ರಾಣಿ ಚರ್ಮವನ್ನು ತೊಗೊಂಬಕೊಂಡು ಬಂದು ನಿನ್ನ ಮೇಲೆ ಪ್ರಕರಣ ದಾಖಲು ಮಾಡ್ತೀನಿ ಅಂತೇಳಿ ಅವತ್ತು ನಮಗೆ ಬೆದರಿಕೆ ನೀಡಿದ್ದಾರೆ. ಅದರ ಸಲುವಾಗಿ ನಮಗೆ ಜೀವ ಬೆದರಿಕೆ ಹಾಗೂ ನಮ್ಮ ಸಮಾಜಕ್ಕಾಗಿ ಕಳಂಕ ಬರುವಂಥ ಏನು ವ್ಯವಸ್ಥಿತವಾಗಿ ಸಂಚನ್ನು ರೂಪಿಸ್ತಾ ಇದ್ದಾರೆ ಫಾರೆಸ್ಟ್ನವರು, ಅದನ್ನು ಸರಿ ಮಾಡ್ಬೇಕಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಶಾಸಕರಿದ್ದಾರೆ ಅಶೋಕ್ ಪಟ್ಟಣವರ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಈ ಏನು ನಮ್ಮನ್ನು ಏನು ಒಂದು ವ್ಯವಸ್ಥಿತವಾಗಿ ನಮ್ಮನ್ನು ನೋಡಿಕೊಂಡು ನಮ್ಮನ್ನೇನು ಒಂದು ಕಾಯ್ದುಕೊಂಡು ಒಂದು ಕಾಯ್ದೆ ಅಡಿಯಲ್ಲಿ ನಮ್ಮನ್ನು ಬಂಧಿಸಲಿಕ್ಕೆ ಏನು ಪ್ರಯತ್ನ ಪಡ್ತಾ ಇದ್ದಾರೆ, ಆ ಪ್ರಕರಣವನ್ನು ಕೈ ಬಿಡ್ಬೇಕಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.
ಸರ್, ನಿಮ್ಮ ಮುಂದಿನ ನಡೆ ಏನು ಸರ್?
ಮುಂದಿನ ನಡೆ ಏನಿಲ್ಲ, ನಮ್ಮದು ನಡೆ ಅಂತಂದ್ರೆ ಈಗ ನಾವು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಆ ಕಂಪ್ಲೇಂಟನ್ನು ಏನು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ. ಅವರು PSI ಸಾಹೇಬರು ನಾಳೆ DSP ಮತ್ತು CPI ಸಾಹೇಬರನ್ನು ಕೇಳಿಕೊಂಡು ಅದ್ರ ಬಗ್ಗೆ ಏನು ಒಂದು ನಾವು ವಿಚಾರಣೆಯನ್ನು ಮಾಡಿ ಅದಕ್ಕೇನು ಬೇಕಾಗತ್ತೆ ಅದನ್ನು ನಿಮ್ಮ ಕಡೆಯಿಂದ ತರಿಸ್ಕೊಂಡು ನಾವು ನೋಡಿಕೊಂಡು ವ್ಯವಸ್ಥಿತವಾಗಿ ಪ್ರಕರಣ ದಾಖಲು ಮಾಡ್ತೀವಿ ಅಂತೇಳಿ ನಮಗೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ಭರವಸೆ ಏನು ಹುಸಿ ಆದರೆ ನಾವು ಸಾವಿರಾರು ಬೆಳಗಾವಿ ಜಿಲ್ಲೆ ಅಥವಾ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ನಮ್ಮ ಮೀನುಗಾರರ ಜನರಿದ್ದಾರೆ, ನಮ್ಮ ಅಲ್ಪಸಂಖ್ಯಾತರಿದ್ದಾರೆ, ಆಮೇಲೆ ನಮ್ಮ ಹಿಂದುಳಿದ ವರ್ಗದವರಿದ್ದಾರೆ, ಅವರೆಲ್ಲರನ್ನು ಕರೆದುಕೊಂಡು ಬಂದು ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿಯನ್ನು ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸರ್, ನಿಮಗೆ ಪೊಲೀಸ್ ಇಲಾಖೆಯಿಂದ ಏನಾದರೂ ಸ್ಪಂದನೆ ಸಿಕ್ಕಿದೆಯಾ ಇಲ್ಲ?
ಇಲ್ಲ, ನಮಗೆ ಈಗ 3 ದಿವಸ, ಕಳೆದ 3 ದಿನ ಆಯಿತು. ಪೊಲೀಸರು ನಮಗೆ ಇವತ್ತು ಚುನಾವಣೆಗೆ ಹೋಗಿದ್ದಾರೆ, ನಾಳೆ ಬರ್ತಾರೆ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಆ ಭರವಸೆಯನ್ನು ನಾಳೆ ಪೂರ್ಣಗೊಳಿಸ್ತೀವಿ ಅಂತೇಳಿ PSI ಸಾಹೇಬರು ಹೇಳಿದ್ದಾರೆ. ಅದರ ಪ್ರಕಾರ ನಾಳೆ ಕಾದಕ್ಲಿಕ್ಕೆ ನೋಡ್ತಾ ಇದ್ವಿ.
Thank you sir.